ವಾರ್ತೆಯ ಮುಖ್ಯಾಂಶಗಳು. ಶಿರಸಿಯ ಮೋಸ್ಟ್ ವಾಂಟೆಡ್ ಆರೋಪಿ ಬಂಧನ. SIRSI ಗ್ರಾಮೀಣ ಠಾಣೆಯ ಪೊಲೀಸ್ ನಿರೀಕ್ಷಕರಾಗಿ ಅಧಿಕಾರ ವಹಿಸಿಕೊಂಡ ಮಂಜುನಾಥ್ ಗೌಡ. ಮನೆ ಕಳ್ಳತನ ಮಾಡುವ ಸ್ಪೆಷಲಿಸ್ಟರನ್ನು ಕದ್ದ ಲಕ್ಷಾಂತರ ರೂಪಾಯಿ ಬೆಲೆಯ ಆಭರಣ ಮತ್ತು ನಗದು ಸಮೇತವಾಗಿ ಬಂಧಿಸಿರುವ ಪೊಲೀಸರು. ರಾತ್ರಿ ಸಂದರ್ಭದಲ್ಲಿ ಮನೆಯ ಆವರಣ ಪ್ರವೇಶಿಸಿ ನಾಯಿಯನ್ನು ಹೊತ್ತೊಯ್ದ ಚಿರತೆ. ಪಹಲ್ಗಾಮ್ದಲ್ಲಿ ಉಗ್ರರು ಮೆರೆದ ಅಟ್ಟಹಾಸ, ಜೀವ ಉಳಿಸಿಕೊಂಡವರ ಅನುಭವದ ಮಾತು. ಮನೆ ಕಳ್ಳತನ ಮಾಡುವ ಸ್ಪೆಷಲಿಸ್ಟರನ್ನು ಕದ್ದ ಲಕ್ಷಾಂತರ ರೂಪಾಯಿ ಬೆಲೆಯ ಆಭರಣ ನಗದು ಸಮೇತವಾಗಿ ಪೊಲೀಸರು ಬಂಧಿಸಿದ್ದಾರೆ. ಹಾನಗಲ್ ತಾಲೂಕಿನ ಶೃಂಗೇರಿ ನಿವಾಸಿ ಅಬ್ದುಲ್ ಸತಾರ್ ಮೆಹಬೂಬ್ ಶರೀಫ್ ಶೇಖ್ ಹಾಗೂ ಸಫಿ ಸಾಬ್ ದಸ್ತಗಿರಿ ಸಾಬ್ ಶೇಖ್ ಬಂಧಿತ ಆರೋಪಿಗಳಾಗಿದ್ದಾರೆ. ಬನವಾಸಿಯಲ್ಲಿ ಮೂರು ಮನೆ ಹಾಗೂ ಸೊರಬಾದಲ್ಲಿ ಒಂದು ಮನೆ ಕಳ್ಳತನ ಎಸಗಿ ಆರೋಪಿಗಳು ತಪ್ಪಿಸಿಕೊಂಡಿದ್ದರು. Dynamic S P M Narayan, D Y S P Ganesh K L ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಚಂದ್ರಕಲಾ ಪತ್ತಾರ್, ಸುನೀಲ್ ಕುಮಾರ್, ಬಿವೈ ಸಿಬ್ಬಂದಿಗಳಾದ ಅಬ್ದುಲ್ ಸತ್ತಾರ್ ಅನ್ಸಾರಿ, ಬಸವರಾಜ್ ಜಾಡರ್, ಮಂಜುನಾಥ್ ನಡುವಿನ ಮನೆ, ಕುಮಾರ್ ಬಣಕಾರ್, ಸಂತೋಷ್ ಕುಮಾರ್, ಮಂಜುನಾಥ್ ಪಿ ಇತರರು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಈ ಹಿಂದೆ ಗ್ರಾಮೀಣ ಠಾಣೆಯ ಪ್ರಪ್ರಥಮ ಪೊಲೀಸ್ ನಿರೀಕ್ಷಕರಾಗಿ ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತಿದ್ದ ಸೀತಾರಾಮ್ ಇವರ ವರ್ಗಾವಣೆಯಿಂದ ತೆರವಾದ ಸ್ಥಾನಕ್ಕೆ ಅಧಿಕಾರ ವಹಿಸಿಕೊಂಡಿರುವ ಮಂಜುನಾಥ್ ಗೌಡ ಇವರು ಈ ಹಿಂದೆ ಪಿಎಸ್ಐ ಆಗಿ ಚಿತಾಕುಲ, ಭಟ್ಕಳದಲ್ಲಿ ಹಾಗೂ ಪೊಲೀಸ್ ನಿರೀಕ್ಷಕರಾಗಿ HONAVARA, ಗೋಕರ್ಣ, ಮಣಿಪಾಲ್ ಹಾಗೂ ಮಲ್ಪೆಯಲ್ಲಿ ಕಾರ್ಯನಿರ್ವಹಿಸಿ ಇದೀಗ SIRSI ಗ್ರಾಮೀಣ ಠಾಣೆಯ ನಿರೀಕ್ಷಕರಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ನೂತನವಾಗಿ ಅಧಿಕಾರ ವಹಿಸಿಕೊಂಡ ಮಂಜುನಾಥ್ ಗೌಡ ಇವರನ್ನು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಬರಮಾಡಿಕೊಂಡರು. ಪೊಲೀಸರಿಗೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಆರೋಪಿಯನ್ನು SIRSI ಪೊಲೀಸರು ಅನ್ಯ ರಾಜ್ಯವೊಂದರಲ್ಲಿ ಬಂಧಿಸಿದ್ದಾರೆಂದು ತಿಳಿದು ಬಂದಿದೆ. SIRSI ಟಿಪ್ಪು ನಗರದ ನಿವಾಸಿಯಾಗಿರುವ ಮೌಸಿನ್ ಯಾನೆ ಇಮ್ತಾಯಿಜ್ ಶುಕೂರ್ ಬಂಧಿತ ಆರೋಪಿಯಾಗಿದ್ದಾನೆಂದು ಹೇಳಲಾಗುತ್ತಿದೆ. ಪೊಲೀಸರಿಗೆ ಬೇಕಾಗಿದ್ದ ಈ ಆರೋಪಿಯು ಕಳೆದ ಆರು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದಾನೆಂದು ತಿಳಿದು ಬಂದಿದೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಚಿರತೆಯೊಂದು ರಾತ್ರಿ ಸಂದರ್ಭದಲ್ಲಿ ಮನೆಯ ಆವರಣ ಪ್ರವೇಶಿಸಿ ನಾಯಿಯನ್ನು ಹೊತ್ತೊಯ್ದ ಘಟನೆ SIRSI ತಾಲೂಕಿನ ಹುಳಗೋಳದಲ್ಲಿ ನಡೆದಿರುವ ಬಗ್ಗೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಗ್ರಾಮದ ಶ್ರೀಪಾದ್ ಹೆಗಡೆ ಹುಳಗೋಳ ಎಂಬುವರ ಮನೆಯ ಜಾತಿ ತಳಿಯ ನಾಯಿ ಕಳೆದ ಎರಡು ದಿನಗಳಿಂದ ಕಾಣೆಯಾಗಿತ್ತು. ಈ ಬಗ್ಗೆ ಸಂಶಯಗೊಂಡ ಅವರು ಸಿಸಿ ಕ್ಯಾಮೆರಾ ನೋಡಿದಾಗ ಚಿರತೆ ಬಂದಿರುವುದು ಗೊತ್ತಾಗಿದೆ. ಈ ಭಾಗದಲ್ಲಿ ಆಗಾಗ ಚಿರತೆ ಕಾಣಿಸಿಕೊಳ್ಳುತ್ತಿದ್ದು, ಅರಣ್ಯ ಇಲಾಖೆಯವರು ಯಾವುದಕ್ಕೂ ಗಮನ ಹರಿಸುವುದು ಅಗತ್ಯವಾಗಿದೆ. ಭಾರತದ ಮುಕುಟಮಣಿ ಕಾಶ್ಮೀರ ಎಲ್ಲರೂ ನೋಡಲೇಬೇಕಾದ ಸ್ಥಳ. ಆದರೆ ಅಲ್ಲಿನ ಪಹಲ್ಗಾಮ್ದಲ್ಲಿ ಉಗ್ರರು ಮೆರೆದ ಅಟ್ಟಹಾಸ, ಹರಿಸಿದ ರಕ್ತದ ಕೋಳಿ ನೋಡಿದರೆ ಕಾಶ್ಮೀರ ಯಾರೂ ಹೋಗದ ಪ್ರದೇಶವಾಗಿದೆ. ಈ ಮಾತನ್ನು ಹೇಳಿದವರು ಮೊನ್ನೆ ಪಹಲ್ಗಾಮ್ದಲ್ಲಿ ಉಗ್ರರಿಂದ ನಡೆದ ಪೈಶಾಚಿಕ ಘಟನೆಯಲ್ಲಿ ಸಿನಿಮೀಯ ರೀತಿಯಲ್ಲಿ ಪಾರಾಗಿ ಬಂದ SIRSI ತಾಲೂಕಿನ ಗುಬ್ಬಿಗದ್ದೆಯ ಪ್ರದೀಪ್ ಹೆಗಡೆ, ಇವರ ಪತ್ನಿ ಶುಭಾ ಹೆಗಡೆ ಹಾಗೂ ಇವರ ಮಗ ಸಿದ್ಧಾಂತ್ ಹೆಗಡೆ. ಪಹಲ್ಗಾಮ್ದಲ್ಲಿ ಹೀಗೆ ನಡೆಯಬಹುದೆಂದು ಇವರು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ವಿಧಿಯಾಟದಂತೆ ಅಲ್ಲಿ ನಡೆದೇ ಹೋಯಿತು. ಯಮ ಸ್ವರೂಪಿಯಾಗಿ ಬಂದ ಉಗ್ರರು ಹಿಂದೂ ಅಮಾಯಕರ ನೆತ್ತರನ್ನು ಹೀರಿಯೇ ಬಿಟ್ಟಿದ್ದರು. ಹೀಗೆ ಅಲ್ಲಿಂದ ಉಗ್ರರ ಕಪಿಮುಷ್ಟಿಯಿಂದ ಜೀವಂತವಾಗಿ ಬಚಾವಾಗಿ ಬಂದವರೇ ಪ್ರದೀಪ್ ಹೆಗಡೆ ಕುಟುಂಬದವರು. ಕೇಳಿ ಅವರದ್ದೇ ಆದ ಅನುಭವದ ಮಾತಿನಲ್ಲಿ.
ನಾನು, ಇವನು, ನನ್ನ ವೈಫ್, ಮೂರೇ ಜನ ಹೋಗಿದ್ವಿ.
ಮೂರು ಜನ.
ಮೂರು ಜನ ಹೋಗಿದ್ವಿ.
ಹಾಂ
ಅಲ್ಲಿ ಏಳು ಕಿಲೋಮೀಟರ್ ನಾವು ಕುದುರೆಯಲ್ಲಿ ಹೋಗ್ಬೇಕು, ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ
ತುಂಬಾ ಸ್ಟೀಪ್ ಬೆಟ್ಟ ಅದು.
ಹಾಂ
ಅಲ್ಲಿ ಮೇಲೆ ಹೋಗಿದಾಗ ಆಮೇಲೆ ಆರಾಮಾಗಿ ಓಡಾಡಿ, ಅವಾಗೆಲ್ಲ ಶಾಂತವಾಗೇ ಇತ್ತು, ಸಹಜ ಸ್ಥಿತಿ.
ಹ್ಞೂ
ತುಂಬಾ ಸಾವಿರಾರು ಜನ ಇದ್ರು.
ಹ್ಞೂ
ಸೊ ಫೋಟೋ ಎಲ್ಲ ತೆಕ್ಕೊಂಡು ಓಡಾಡ್ಕೊಂಡು ಖುಷಿಯಲ್ಲಿದ್ವು ಎಲ್ಲ. ಆಮೇಲೆ ತಿಂಡಿ ತಿನ್ನೋಣ ಅಂತ ಒಂದು ಅಲ್ಲಿ
ಸೊ ಆ ಸಂದರ್ಭದಲ್ಲಿ ನಿಮ್ಮ ಕಣ್ಣಿಗೆ ಸುಮಾರು ಎಷ್ಟು ಜನ ಕಾಣ್ತಿದ್ರು ಪ್ರವಾಸಿಗರು?
ಒಂದು ಸುಮಾರು ಸಾವಿರದ ಮೇಲೆ ಜನ ಇದ್ರು, ಸಾವಿರಾರು ಜನ ಇದ್ರು.
ಸಾವಿರ ಜನ ಮೇಲೆ.
ತುಂಬಾ ವಿಶಾಲವಾದ ಜಾಗ, ಒಂದು ಮುಕ್ಕಾಲು ಕಿಲೋಮೀಟರ್ ರೇಡಿಯಸ್ ಆ ತರ ಅಷ್ಟು ದೊಡ್ಡದಾದ ಜಾಗ.
ಹಾಂ
ಸೊ ತುಂಬಾ ಜನ ಇದ್ರು, ಎಲ್ಲಾ ಕಡೆ ಸ್ಪ್ರೆಡ್ ಆಗಿದ್ರು, ತುಂಬಾ ಜನ ಇದ್ರು.
ಹಾಂ ಹಾಂ ಹಾಂ
ಆ ಓಡಾಡ್ಕೊಂಡು ನಾವು ಫೋಟೋ ಎಲ್ಲ ತೆಕ್ಕೊಂಡು ತಿಂಡಿ ತಿನ್ನೋಣ ಅಂತ ಬಂದು ಕೂತಿದೀವಿ.
ಹಾಂ
ಆಗ ಸ್ವಲ್ಪ ಕೆಳಗಡೆ ಸೈಡ್ ಅಲ್ಲಿ
ಅಂದ್ರೆ ತಿಂಡಿ ತಿನ್ಲಿಕ್ಕೆ ಅಂಗಡಿ ಯಾವ ಟೈಪ್ ಸಿಸ್ಟಮ್ ಇದೆ? ಅಂಗಡಿ, ಹೋಟೆಲ್?
ಅಲ್ಲಿ ಆ ತರ ನಾರ್ಮಲ್ ಈ ನಮ್ಮ ಜಾತ್ರೆಗಳಲ್ಲಿ ಬಂದಂಗೆ ಟೆಂಪ್ರವರಿ ಅಂಗಡಿಗಳು.
ಹಾಂ, ಆ ಟೈಪ್, ಎಸ್, ಟೆಂಪ್ರವರಿ. ಹಾಂ,
ಸೊ ಯಾವ್ದು ಪರ್ಮನೆಂಟ್ ಎಸ್ಟಾಬ್ಲಿಷ್ಮೆಂಟ್ ಇಲ್ಲ ಅಲ್ಲಿ.
ರೈಟ್.
ಅವರೆಲ್ಲ ಕೆಳಗಡೆಯಿಂದನೇ ತಗೊಂಡ್ ಬರೋದೇ ಇದೆ.
ಹಾಂ
ಅಲ್ಲಿ ಸುಮ್ನೆ ನಾರ್ಮಲ್ ಸ್ವಲ್ಪ ಒಂದೆರಡು ಐಟಮ್ ತಿಂಡಿಗಳು, ಟೀ ಕಾಫಿ ಆ ತರ ಅಷ್ಟೇ ಸಿಗೋದು.
ಹಾಂ
ಸೊ ಅಲ್ಲಿ ನಾವು ತಿಂಡಿ ತಿಂದು ಕೂತಿದ್ದೀವಿ. ಅಷ್ಟೊತ್ತಿಗೆ ಕೆಳಗಡೆ ಪಟಾಕಿ ತರ ಎರಡು ಸೌಂಡ್ ಬಂತು.
ಸೌಂಡ್ ಬಂತು. ಹಾಂ, ಹ್ಞೂ
ಅದ್ ನೋಡ್ರೆ ಫೈರಿಂಗ್ ಅದು ಆಕ್ಚುಲಿ. ಅವರು ಕೇಳಿದಾಗ ಲೋಕಲ್ ಆರ್ಟಿಸ್ಟು, ಇಲ್ಲ ಅದು ಪಟಾಕಿ, ನೀವು ಹಾ ಸೌಂಡ್ ಏನು ಅಂತ ಕೇಳಿದೀವಿ.
ನೀವು ಕೇಳಿದ್ರಿ ಎದ್ರ ಸೌಂಡ್ ಅಂತ ಕೇಳಿದ್ರಿ? ಕೇಳಿಲ್ಲ. ಹಾಂ
ಅವರು ಪಟಾಕಾಯೇ ಆಪ್ ಆರಾಮ್ ಸೆ ಖಾओ ಅಂತ ಆ ತರ ಲೋಕಲ್ ಆಗಿ ಅವ್ರು ಹೇಳಿದ್ರು. ಅವ್ರಿಗೆ ಮೇ ಬಿ ಗೊತ್ತಿತ್ತೋ ಏನೋ, ಗೊತ್ತಿರ್ಲೂಬಹುದು ಬಿಡಿ.
ಹಾಂ
ಸೊ ನಾವು ಹೌದೇನೋ ಇರ್ದಿರ್ಬೋದೇನೋ, ಏನೋ ಪಟಾಕಿ ಹೊಡಿತಾರೇನೋ ಅಂತ ಡೈಲಿ ಅಂತ ಅನ್ಕೊಂಡು ನಾವು ತಿಂತಾ ಇದ್ವಿ.
ಹ್ಞೂ
ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮೊದಲು ಎಲ್ಲಿ ಫೋಟೋ ತೆಗಿತಿದ್ವೋ ಅದೇ ಜಾಗದಿಂದ ಎರಡು ಜನ ಎಂಟ್ರಿ ಆದ್ರು.
ಹಾಂ
ಅಂದ್ರೆ ಕೆಳಗಡೆ ಆಲ್ರೆಡಿ ಫೈರಿಂಗ್ ಸ್ವಲ್ಪ ಜೋರಾಗಿ ಸ್ಟಾರ್ಟ್ ಆಯ್ತು.
ಅಲ್ಲಿ ಎಂಟ್ರಿ ನೀವು ನೋಡಿದ್ರಿ, ಹೆಂಗಿದ್ರು ಹೆಂಗಿದ್ರು ಸರ್ ಅವ್ರು ಫುಲ್ಲು?
ಹಾ, ಹೆಂಗಿದ್ರು ಅಂದ್ರೆ ಗೊತ್ತಾಗಲ್ಲ. ತುಂಬಾ ಅಲ್ಲಿ ಟಿಪಿಕಲ್ ಕಾಶ್ಮೀರಿ ಡ್ರೆಸ್ಸು, ಅಂದ್ರೆ ಲಾಂಗ್ ಡ್ರೆಸ್ ಮತ್ತೆ ಶಾಲು.
ಹಾಂ, ಅಂದ್ರೆ ಮಿಲ್ಟ್ರಿ ಟೈಪ್ ಹಂಗೇನಾದ್ರು?
ಇಲ್ಲ, ಯೂನಿಫಾರ್ಮ್ ಏನು ಶಾಲ್ ಹೊದ್ಕೊಂಡಿದ್ರು. ಸೊ ಹಾಗಾಗಿ ನಮಗೆ ಮುಖ ಇಲ್ಲ, ಮುಖ ಸ್ವಲ್ಪ ಕವರ್ಡ್ ಆ ತರ ಹಾ, ಮುಖ ಕವರ್ಡ್ ಶಾಲ್ ಹೊದ್ಕೊಂಡಿದ್ರು ಅವ್ರು.
ಹಾಂ, ಮುಖ ಕಾಣ್ತಿತ್ತ ಒಂಥರ ಫಿಲ್ಮ್ದಲ್ಲಿ ಬಂದಂಗೆ? ಹಾಂ ಹಾಂ
ಮುಖಕ್ಕೆ ತಲೆಯಿಂದ ಕೆಳವರೆ ದೊಡ್ಡ ಉದ್ದ ಶಾಲು, ಅಂದ್ರೆ ಟಿಪಿಕಲ್ ಕಾಶ್ಮೀರಿ ಡ್ರೆಸ್ ಅಲ್ಲೇ ಇದಾರೆ ಅವರು.
ಹಾಂ ಹಾಂ
ಸೊ ಅಷ್ಟು ಮತ್ತೆ ಪರ್ಫೆಕ್ಟ್ ಆಗಿ ನೋಡೋ ಆ ಸಂದರ್ಭನೂ ಇಲ್ಲ ನಮಗೆ ಆ ಟೆನ್ಷನ್.
ನೋಡ್ಲಿಕ್ಕೆ ಆಗ್ಲಿಲ್ಲ. ಹಾಂ ಹಾಂ ಅವ್ರು ಅಟ್ಯಾಕ್ ಮಾಡ್ತಾರ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹಾ, ನಮ್ಗೆ ಶೂಟ್ ಮಾಡ್ತಾ ಬಂದ್ರು. ನಾವು ಇನಿಷಿಯಲಿ ಏನು ಅಂತ ಅರ್ಥನೇ ಆಗಿಲ್ಲ. ಒಂದ್ ಶೂಟ್ ಮಾಡ್ತಾ ಓಡ್ ಬಂದ್ರು.
ಶೂಟ್ ಮಾಡ್ತಾ ಬಂದ್ರು ಜನರಿಗೆ, ನೀವು ನೋಡಿದ್ರಿ ಅದು ಶೂಟ್ ಮಾಡಿ.
ಹೌದು, ಶೂಟ್ ಮಾಡ್ತಾ ಬಂದಿದ್ದಾರೆ, ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾ ಬಂದಿದ್ದಾರೆ ಫಸ್ಟ್.
ಹಾಂ ಹಾಂ ಹಾಂ
ಆಮೇಲೆ ಒಬ್ಬನಂತೂ ಸುಮಾರು ನೂರ್ ಫೂಟ್, ನೂರು ಎಪ್ಪತ್ತೈದು ನೂರು ಫೂಟ್ ಹತ್ತಿರದಲ್ಲೇ ಇದ್ದಾನೆ.
ಹಾಂ
ಅವನು ಶೂಟ್ ಮಾಡಿದ್ದು ಒಂದು ಬುಲೆಟ್ ನನ್ನ ವೈಫ್ ಕಿವಿ ಪಕ್ಕದಲ್ಲಿ ಒಂದು ಎರಡು ಮೂರು ಇಂಚ್ ಪಕ್ಕದಲ್ಲೇ ಒಂದು ಬುಲೆಟ್ ಪಾಸ್ ಆಗಿದೆ.
ಹಾಂ ಹಾಂ ನಿಮ್ಮ ಮನೆಯವ್ರ ಹೆಸರೇನು?
ನಾವಲ್ಲಿ ಮಲಗಿದ್ದಾಗ, ಶುಭ ಹೆಗಡೆ ಅಂತ.
ಶುಭ ಹೆಗಡೆ. ಹಾಂ
ನಾವು ಮಲಗಿದ್ದಾಗ ಅಂದ್ರೆ ಎಲ್ಲ ಅಲ್ಲೇ ನೆಲಕ್ಕೆ ಮಲಗಿದ್ದೀವಿ ಸೇಫ್ ಆಗೋಣ ಅಂತ.
ಹಾಂ ಹಾಂ
ಆಗ ಒಂದು ಬುಲೆಟ್ ಹತ್ತಿರದಲ್ಲೇ ಪಾಸ್ ಆಗಿದೆ. ನಾವು ಆವಾಗ ಆಲ್ಮೋಸ್ಟ್ ಓಕೆ ನಾವು ಬದುಕಲ್ಲ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀವಿ, ಮಲಗಿದ್ವಿ.
ಹಾಂ
ಆಗ ಅಲ್ಲಿ ಅವನು ಆ ಕಡೆ ಟರ್ನ್ ಆಗಿದ್ದಾನೆ ಅನ್ಸುತ್ತೆ ಆ ಸಂದರ್ಭದಲ್ಲಿ. ಆಗ ಲೋಕಲೈಟ್ಸ್ ಗೇಟ್ ಗೇಟ್ ಹತ್ರನೇ ಇತ್ತು.
ನಿಮ್ಮ ಮಕ್ಕ ಎಲ್ಲ ಕೆಳಗೆ ಮಾಡಿ ಮಲ್ಕೊಬಿಟ್ರಿ ಮೂರು ಜನ.
ಹಾ, ಎಲ್ಲ ಮುಖ ಮಾಡಿ ಮಲಗಿದ್ದೀವಿ.
ನಿಮ್ಮ ಜೊತೆಗೆ ಅಕ್ಕ ಜನ ಅವರು ಕೂಡ ಎಲ್ಲರೂ ಮಲ್ಕೊಂಬಿಟ್ರು.
ತುಂಬಾ ಜನ ಇದ್ದಾರೆ ಅಲ್ಲಿ, ಸುಮಾರು ನೂರಾರು ಜನ ಇದ್ರು, ಎಲ್ಲರೂ ಮಲಗಿದ್ದಾರೆ ಆ ಸಂದರ್ಭದಲ್ಲಿ.
ಹಾಂ ಹಾಂ
ಆ ಕಡೆ ಆಗ ಲೋಕಲೈಟ್ಸ್ ಎಲ್ಲ ಕಿರ್ಚ್ತಾ ಇದ್ರು, ಗೇಟ್ ಹತ್ರ ಓಡಿ, ಗೇಟ್ ಹತ್ರ ಓಡಿ ಅಂತ.
ಹಾಂ ಹಾಂ
ಗೇಟ್ ನಮ್ಗೆ ಒಂದು ನೂರ್ ನೂರೈವತ್ತು ಫೂಟ್ ದೂರದಲ್ಲೇ ಹತ್ರ ಇತ್ತು.
ದೂರ. ಹಾಂ ಹ್ಞೂ
ಲಕ್ಕಿಲಿ ಆ ಕಡೆ ಹತ್ರ ಇದೆ, ಯಾಕೆಂದ್ರೆ ಎಂಟೈರ್ ಪ್ಲೇಸ್ಗೆ ಒಂದೇ ಎಂಟ್ರಿ.
ಹ್ಞೂ ಹ್ಞೂ
ಸೊ ಯಾರು ಕೆಳಗಡೆ ಇದ್ದಾರೋ ಅವರಿಗೆ
ಅವ್ರು ನೀವು ಬಂದ ಎಂಟ್ರಿ ಪ್ಲೇಸಿಂದನೇ ಬಂದ್ರೆ ಅಥವಾ ಅಪೋಸಿಟ್ ಬೇರೆ?
ಇಲ್ಲ, ಅಲ್ಲಿಂದ ಬಂದಿಲ್ಲ. ಮೇಲ್ಗಡೆ ಸ್ವಲ್ಪ ಕಾಡ್ ತರ ಇದೆ, ಅಲ್ಲಿಂದ ಎಂಟ್ರಿ ಆಗಿದ್ದಾರೆ ಅವ್ರು.
ಹಾಂ, ಅದರಿಂದ ಎಂಟ್ರಿ. ಹಾಂ, ನೆಕ್ಸ್ಟ್.
ಮೇ ಬಿ ಆಲ್ರೆಡಿ ಒಳಗಡೆ ಇದ್ರೋ ಅಥವಾ ಆಮೇಲೆ ಅಲ್ಲಿಂದ ಇಲ್ಲಿ ಎಂಟ್ರಿ ಆಗಿದಾರೋ ಗೊತ್ತಿಲ್ಲ.
ಹಾಂ, ನೆಕ್ಸ್ಟ್.
ಒಟ್ಟಿನಲ್ಲಿ ಎಂಟ್ರಿ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದಿಲ್ಲ, ಮೇಲ್ಗಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದ್ರು. ಸೊ ನಾವು ಅವಾಗ ನೂಕ್ ನುಗ್ಲ ತುಂಬಾ ನೂಕ್ ನುಗ್ಲಾಯ್ತು, ಜನ ನೆಲಕ್ಕೆ ಬೀಳ್ತಿದ್ದಾರೆ, ನಮ್ಮನ್ನು ಕೆಳಗೆ ಕೆಡಗಿದ್ರು, ಓಡೋ ಎಲ್ಲರೂ ಟೆನ್ಷನ್ ಅಲ್ಲಿ.
ಹ್ಞೂ
ಹೇಗೋ ಇವನ್ ಕೈ ಹಿಡ್ಕೊಂಡು ವೈಫ್, ಮಳೆ ಬಂದಿತ್ತು ಮತ್ತೆ ಕುದುರೆ ಓಡಾಡೋ ಜಾಗ ಆದ್ರಿಂದ ತುಂಬಾ ಅರ್ಲು ಜಾರ್ ಮಣ್ಣು ಹುಗಿತಾ ಇತ್ತು ಅಲ್ಲಿ, ಕಪ್ಪು ಮಣ್ಣು ಒಂಥರ.
ಮಳೆ ಬಂದು. ಹಾಂ ಹಾಂ ಹಾಂ
ನೈಕ್ ನೈನ್ ಕಿಲೋಮೀಟರ್ ನಾವು ಇಳಿಬೇಕು, ದಾರಿ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಏನು ಗೊತ್ತಿಲ್ಲ. ಅವ್ರು ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಒಂದಿಷ್ಟು ಜನ ಕೂಗ್ತಾ ಕೈ ತೋರಿಸಿದ್ರು. ಆ ಕಡೆ ನಾವು ಮೂರು ಜನನು ಮೂರು ಜನನು ಓಡ್ತಾ ಇದ್ವಿ.
ಅಂದ್ರೆ ಮನೆಯವರು ನಿಮ್ಮ ಮಗ ನಿಮ್ಮ ಜೊತೆ ಓಡ್ತಾ ಬಂದ? ಓಡ್ತಾ ಹಾಂ, ನಿಮ್ಮ ಜೊತೆ ಜನರು ಓಡಾಡ್ತೇವೆ, ಓಡ್ತಾನೆ ಇದ್ರು ಹೆದ್ರಿ.
ಅಂದ್ರೆ ಹೆಂಗಾರು ತುಂಬಾ ಜನ ಓಡ್ತಾ ಇದ್ದಾರೆ, ಫಸ್ಟ್ ಯಾರು ಹೊರಗು ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ ಅನ್ನೋ ಇದ್ರಲ್ಲೇ ಸುಮಾರು ಒಂದು ಏಳು ಕಿಲೋಮೀಟರ್ ನಾವು ಕೆಳಗಡೆ ಓಡೇ ಬರ್ಬೇಕು, ಮತ್ತೇನು ಇಲ್ಲ, ವೆಹಿಕಲ್ ಹೋಗೋದಿಲ್ಲ.
ಹ್ಞೂ ಹ್ಞೂ ಹಾಂ
ಸೊ ಆ ಇದ್ರಲ್ಲೇನೋ ನಮ್ ಕೆಳಗಡೆ ಬರ್ಬೇಕಾದ್ರೆ ಹದಿನೈದು ಇಪ್ಪತ್ತು ನಿಮಿಷ ಶೂಟಿಂಗ್ ಸೌಂಡ್ ಕೇಳಿಸ್ತಾನೆ ಇತ್ತು.
ಹ್ಞೂ ಹ್ಞೂ
ಅಂದ್ರೆ ಎಷ್ಟು ಹೊತ್ತು ಒಂದು ಇಲ್ಲ, ಆದ್ರೂ ಧೈರ್ಯ ಬಂದಿಲ್ಲ.
ಮಿಲಿಟರಿ ಬಂದು ನಿಮ್ ಕಣ್ಣಿಗೆ ಕಂಡ ತಕ್ಷಣ ಏನಾದ್ರು ಧೈರ್ಯ?
ಯಾಕಂದ್ರೆ ಅವ್ರು ಆ ಕಡೆ ಹೋಗ್ತಾ ಇದಾರೆ, ನಾವು ಜೊತೆ ಇರೋದು ಕಾಶ್ಮೀರಿ ಡ್ರೈವರು, ಕಾಶ್ಮೀರಿ ಜನ, ಅಲ್ಲಿ ಯಾರು
ನಿನ್ನೆ ಏನು ಅನ್ಸಪ್ಪ, ನೀನ್ ಭಾಳ ಹೆದ್ರಿದೆ?
ನಾನು ಹೆದ್ರಿಲ್ಲ ಅಷ್ಟೆಲ್ಲ.
ಹಾಂ ಹಾಂ
ಆ, ಅಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನ ಕೈ ಹಿಡ್ಕೊಂಡು ಓಡ್ತಾ ಇರ್ಬೇಕಾದ್ರೆ ನನ್ನ ಶೂ ಸ್ಟಕ್ ಆಗೋಯ್ತು.
ಹ್ಞೂ ಹಾಂ
ನಾನು ಬ ನಮ್ಮ ನಾನು ಕೇಳಿದೆ ನಮ್ಮಮ್ಮ ಹತ್ರ, ತೆಕ್ಕೊಂಡು ಹಾಕೊಂಬೋದಾ ಆ ಥರ ಟೈಮ್ ಇದೆ ಅಂತ. ನಮ್ಮಮ್ಮ ಇಲ್ಲ, ನಾನು ಶೂ ಕೈಯಲ್ಲಿ ಹಿಡ್ಕೋತೀನಿ ಅಂತ, ನೀನು ಓಡು ಅಂತ. ನಾನು almost four to five kilometers ಒಂದೇ ಒಂದ್ ಕಾಲ್ ಶೂ ಇನ್ನೊಂದು ಕಾಲು ಸಾಕ್ಸಲ್ಲಿ ಓಡಿದ್ದೆ.
ಓಡ್ತಾನೆ ಹೋದ. ಸುಸ್ತಾಗಿಲ್ವಾ? ಒಟ್ಟು ಜೀವ ಉಳಿಸ್ಕೋಬೇಕು.
ಆಗಿರುತ್ತೆ. ಹಾ, ಜೀವ ಉಳಿಸ್ಕೋಬೇಕಾದ್ರೆ ಸುಸ್ತು ಎಲ್ಲ ಆಗಿರುತ್ತೆ.
ನೀನ್ ನೋಡ್ದೆ ಟೆರಿಸ್ಟ್ ನೋಡ್ದೆ?
ಇಲ್ಲ, ನಾನು ನೋಡಿಲ್ಲ.
ಒಟ್ಟು
ನಾನು ನೋಡಕ್ ನೋಡ್ತಾ ಇದ್ದೆ, ನಮ್ಮಪ್ಪ ನನ್ನ ಹ- ನನ್ನ ಹಾಕಿ ಎತ್ತಿದ್ರು.
ಹ್ಮ್
ಅವ್ರು ನನ್ನ ಮೇಲೆ ಮಲ್ಕೊಂಡ್ರು. ನನ್ನ ಮೇಲೆ ನಮ್ಮಪ್ಪ ಸೇರಿ ಮೂರ್ನಾಲ್ಕು ಜನ.
ಅಲ್ಲಿ ಮತ್ತೊಮ್ಮೆ ಜಮ್ಮು ಕಾಶ್ಮೀರ್ ಪೆಹಲ್ಗಾಮ್ ಹೋಗಂದ್ರೆ ಹೋಗ್ತೀಯಾ?
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ.
ಸರ್, ಸೆಕ್ಯೂರಿಟಿ ಬಗ್ಗೆ ಏನ್ ಹೇಳ್ತಾರ ಅಲ್ಲಿ?
ಸೆಕ್ಯೂರಿಟಿ ಏನೋ ಗೊತ್ತಿಲ್ಲ, ಅಲ್ಲಿ ಮಾತ್ರ ಆ ಪ್ಲೇಸ್ ಅಲ್ಲಿ ಆವತ್ತು ಸೆಕ್ಯೂರಿಟಿ ಇದ್ದಿರ್ಲಿಲ್ಲ ಕೆಳಗಡೆ.